ಮಾಡಿಟ್ಟು ಹಾಸಿಗೆ ಹಾಸಿ, ಗಾದಿ ಮೇಲೆ ಹೂವು ಹಾಕಿ, ಲೋಬಾನ ಹಾಕಿ, ವಾಸನಿ ಊದಿನ ಕಡ್ಡಿ ಇಟ್ಟು ಬಂದ್ಬಿಡೋದ್ ನೀನು.
ಲೋಬನ ಹಾಕಕ್ ಅಲ್ಲಿ ಯಾರಿಗಾರ ದೇವ್ ಹಿಡಿದು.
ದೆವ್ ಬಂದ್ಬಿಡ್ತಾವ, ಇಲ್ಲ ಅಂದ್ರ ಅವು. ಹಾ, ಇನ್ನು 6 ಗಂಟೆಯಿಂದ 6 ಗಂಟೆ ತನಕ ಭಾಳ ಟೈಮ್ ಇರ್ತೈತಲ್ಲ, ನಾ ಹೊಕ್ಕಿ ನೋಡ.
ಮತ್ತಿನ್ನ ನಿನಗೆ ಯಾಕಪ್ಪ ಬಾಳ್ ಟೈಮು?
ಮತ್ ನಾ ದೊಡ್ಡ ಮಿಂಡ್ರಿ ಮಗ ಅಲ್ಲನ ಅವನ. ಇವನು ಇವೊಂದು ಐಡಿಯಾ ನೋಡಿ, ಒಂದು ಈ ಇಂಜಿನಿಯರ್ ಪ್ಲಾನ್ ಹಾಕ್ದಂಗ ಮಾಡ್ತಾನ ಹಂಗ. ಮತ್ತೇನು ಸೂರು ಸುಬೇದಾರಪ್ಪನ ಮಗಳ ಸುಖನಾಥ ಸುಬ್ಬಿ.
ಟಮಾಟಿ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ, ಟಮಾಟಿ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ, ಕಾಣಿಸಿತ ಮ್ಯೂಸಿಕ, ಹೋ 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 ಕಾಣಿಸಿತ ಮ್ಯೂಸಿಕ, ಟಮಾಟಿ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ, ಟಮಾಟಿ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ.
ಎಲ್ಲ 18ಕ್ಕೆ ಬಂದ ನನ್ನ ಮಗ ಅವ. ಅಡ್ಡಿ ಇಲ್ಲ, ಚಂದ ಕುಣಿತೀರಿ ಮಕ್ಕಳ, ಅಡ್ಡಿ ಇಲ್ಲ. ಏ ನೀನ ಕರೆದಿದ್ಯಾ, ಅವನ ಬಂದಿದ್ನ?
ಯಾವ ದ್ಯಾಮವ್ವ ದುರ್ಗವ್ವ ಆದಿಶಕ್ತಿ ನೀನ ಹೂ ಅನ್ನುವ ಇಲ್ಲ ಅಂತಂದ್ರೆ ಹೊಡಿತನವ.
ಬಸ್ಯಾ ಸುಮ್ನ ನಿಂತಿ ಬೇಷಾತ, ಎಲ್ಲಾರ್ಗು ಕೆತ್ತಿ ಕೆತ್ತಿ ನೀ ಬಡಿತಿ, ನಾ ಬಡಿಯಂಗಿಲ್ಲ, ತುರಿಕೆ ಬಿಡ್ತೀನಿ ಈಗ. ಸುಮ್ಮ ನಿಂದ್ರು. ನೀನ ಕರೆದಿದ್ದೆ, ಅವನ ಬಂದಿದ್ನ?
ನಾನ ಕರೆದಿದ್ದ.
ಯಾಕ ಎದ್ದಿತ್ತನು ಹುರುಪ?
ಏನು? ಇಲ್ಲ ಮಾವ, ಕುಂಟಿ ರೊಟ್ಟಿ ಈಸ್ ಮುರಿದಿತ್ತು, ಬಡಿಯಕ್ ಬರಕ್ ಒಲ್ಲೆ ಅನ್ನಕತ್ತಿದ್ದ. ಹಿಂಗ ಹಾಡಿ ಕುಡ್ದು ಮಳ್ಳು ಮಾಡಿದ್ರೆ ಜಕ್ಕಸ್ತ ತಾನ ಬರ್ತಾನಂತ ಹಂಗ ಮಾಡ್ದೆ.
ಓ, ನಿನ್ನ ಕೆಲಸ ಮುಗಿಸ್ಕೊಳ್ಳೋ ಸಲುವಾಗಿ ಇದ್ರ ತಲೆ ಕೆಡಿಸಿದಿ.
ಅಷ್ಟ ಅಷ್ಟ ಮತ್ತೆ ಏನ್?
ಬಸ್ಯಾ, ಈಕಿ ಕ್ವಾಣಕ್ ನೀರ್ ಕುಡಿಸಕ್ ಅಲ್ಲಿ ತೋರ್ಸಿ ತಕ್ಕಳಕಿ ಕ್ವಾಣಕ್ ನೀರಡಿಕಿನ ಹೋಗಿರ್ಬಾರ್ದು, ಬಾಯಿ ಆಡ್ಸ್ಕೊಂಡು ಆಡ್ಸ್ಕೊಂಡು ಅಲ್ಲಿ ಬರ್ಕೊಂಡು ಅಲ್ಲೇ ಸಾಯ್ಬೇಕದ.
ಮತ್ತೆ
ಅಂತ ಪರಿಸ್ಥಿತಿ ನಿಂದಾದಿತ್ತು ನೋಡು.
ನೀನು ಬಹಳ ತಪ್ಪಿಕೊಂಡಿ ಅಣ್ಣ. ಕೋಣದ ಮಂದಿ ನೀರು ತೋರ್ಸುದು ತೆಗೆದು ತೋರ್ಸುದು ತೆಗೆದು ಮಾಡಿದ್ರೆ ಕೋಣ ಸುಮ್ಮನಿರ್ತದ, ಅದು ನೋಡು ಮಠ ನೋಡ್ತದ. ಒಂದ್ಸಲ ತಲಿ ಕೆಡಬಾರ್ದು, ಕೆಡತಂದ್ರೆ ಕಟ್ಟದಾಗ ಹರ್ಕೊಂಡು ಗುದ್ದಬಾರ್ದು, ಗುದ್ದಿದ್ರ
ಓ ಓ
ಏನು ಮಾಡಿದ್ರು ಕಂಟ್ರೋಲ್ ಆಗವಲ್ತದು.
ಕುದುರಿ ಬೆದಿಗೆ ಬಂದೈತಿ ಇದು.
ಇದು ಬೆದಿಗೆ ಬಂದ ಕೋಣ. ಹ್ಮ್ ಹ್ಮ್ ಹ್ಮ್
ಹಾ, ಹಂಗೆ ಆಗೈತೆ ಅದ. ಕುಡಿಸ್ತೇನ್ ನೀರು?
ಎಲ್ಲೈತೆ ಕೋಣ?
ಅಲ್ಲೈತ್ ನೋಡ್ ಕ್ವಾಣ.
ಕಲ್ಲೇ ದಿಬ್ಬದ ಮ್ಯಾಲ ಉದ್ದಕ್ಕೆ ಎದ್ದು ನಿಂತು ಮೇಯಕತ್ತೈತಲ್ಲ.
ಅವೇ ಕೋಣ ದಿಬ್ಬದ ಮ್ಯಾಗ ಎದ್ದು ನಿಂತು ಮೇಯಂಗಿಲ್ಲ, ಡಬ್ ಮಕ್ಕಳ ಮೇಯ್ತದ.
ಮತ್ತ
ಮಕ್ಕೊಂಡು ಮೇಯುವು ಇಂಗ್ಲಿಷ್ ಕ್ವಾಣವು, ನಮ್ಮ ಕನ್ನಡದ ಕ್ವಾಣಗಳ ಹಂಗಲ್ಲ, ಬಗ್ಗಿ ನಿಯತ್ತಿಂದ ಮೇಯ್ತಾವು.
ಮೂರು ಬೋಲ್ ಸಾಕ್ತು 3 ತಿಂಗಳು ಅದ್ರ ಸನೆಕ್ ಹೋಗುದಿಲ್ಲ.
ಮಾವ ಹೋಗಿ ಕುದಿಸಿ ಬರ್ಲ.
ಜೋಡಿ ನಾನು ಬರ್ಲ.
ಕಾಲನ್ನು ಕೈಯಾಗ ತಗೊಯ್ಯ. ಲೇ ನಿಮ್ಮವನ ಚೈನಾ ಸಟ್ ನನ್ನ ಮಗನ, ಹಿಂಗ ಮಾಡಿ ಏಸು ಮನಿ ನೀರು ಕುಡ್ದಿಲ್ಲ ನೀನು.
ನಿನ್ನ ಆಣಿ ಮಾಡಿ ಹೇಳ್ತೀನಪ್ಪ, ಕರ್ಲೆ ಟಕಳೆ, ನಿನ್ನ ಆಣಿ ಮಾಡಿ ಹೇಳ್ತೀನಿ.
ಯಾಕೆ ಮಾಡ್ತಿಲೇ? ಹಾ,
ಇದುವರೆಗೂ ನನಗೆ ಸೀನಿಯರ್ ಸಿಕ್ಕಿಲ್ಲ, ಸೌಳ್ನೀರು ಸಿಕ್ಕಿಲ್ಲ.
ಅಯ್ಯೋ, ಯಾವ್ದೋ ನೀರು ಸಿಕ್ಕಿಲ್ಲ ಅಂತ ನೀ ಯಾಕೆ ಚಿಂತೆ ಮಾಡ್ತಿ? ನಮ್ಮ ಮನೆಗೆ ಬಾ, ನಾನು ನಿನಗೆ ತಣ್ಣಂದು ಬಿಸಿಲೇರಿ ನೀರು ಕೊಡ್ತೀನಿ.
ಬರುವ
ಗಟಾರ್ ನೀರು ಕುಡ್ಸವನಿಗೆ ಹೋಗುವ.
ಪಕಡ್ಯ ರೇ ಪಕಡ್ಯ.
ಹಲ್ಲು ಪಕಡ್ ಬಾ ಸುಬ್ಬಿ. ಆ ಆ
ಸುಬ್ಬಿ, ಏಯ್ ಇದು ಹಿಂಗ್ಯಾಕ ಇಷ್ಟ ಮಟ್ಟ ನಿನ್ ದನಿ ಚಂದ ಇತ್ತು, ಹಿಂಗ್ಯಾಂಗ ದಪ್ಪ ಆಯ್ತು?
ಹೆಂಗ? ಅದು ತುಪ್ಪ ಬಾಳ್ ತಿಂದಿನಲ್ಲ, ಅದಕ್ಕೆ ದಪ್ಪಗಿದೆ ಧ್ವನಿ.
ಏನು ಇರ್ಲಿ ಹೇಳ, ಅಡ್ಜಸ್ಟ್ ಮಾಡ್ಕೋತೀನಿ.
ಹ್ಮ್ ಆ ಆ
ಸುಬ್ಬಿ, ಈಗ ನೀ ಕಣ್ಣು ಮುಚ್ಚ ನಾನು ಮುಚ್ಚಿಬಿಟ್ಟಿನಾ?
ಹ್ಮ್
ನಾವು ಒಲೆ ಒಲ್ಲೆ ಅಂತೀನಂತ ನೀ ನನಗೆ ಲಚ್ಕ ಪಚ್ಕ ಪಾ ಕೊಡ್ಬೇಕು ನೀ.
ಹ್ಮ್ ನಾವಲ್ಯ, ನಾನು ಹೊಸ ಹುಡುಗಿ ಅಲ್ಲ, ನನಗೆ ಮುತ್ತು ಕೊಟ್ಟು ಗೊತ್ತಿಲ್ಲ.
ಯಾಕ? ಹ್ಮ್ ಮತ್ತೆ
ಏನೇ ಇದ್ರೂ ಮೊಬೈಲ್ನ ಮಿಸ್ ಕಾಲ್ ಮಾಡಿ ಮಾತ್ರ ಗೊತ್ತು. ನಿಮ್ಮ ಹತ್ರ ಕರೆನ್ಸಿ ಐತಿ?
ಮೊಬೈಲ ಎಲ್ಲ ಸಿಮ್ ಕಾರ್ಡ್ ಎಲ್ಲಿಂದ ಬರಬೇಕು?
ಖಾಲಿ ಐತೆ ಸಟ್. ಹ್ಮ್ ಹ್ಮ್
ಇರ್ಲಿ ಬಿಡು ಸುಬ್ಬಿ. ಈಗ ನಾನು ಕಣ್ಣು ಮುಚ್ಚಿನಿ, ನೀನು ಕಣ್ಣು ಮುಚ್ಚಿನ, ನೀನು ಒಲೆ ಒಲೆ ಮಕ್ಕಂತ, ನಾನು ಒಲೆ ಒಲೆ ಅನ್ಬೇಕಂತ, ಇಬ್ರು ತೆಕ್ಕಿ ಬಿಡುದು ಲಚ್ಕ ಪಚ್ಕ ಪಾ ಕೊಟ್ಟು ಬಿಡಮ್ಮ.
ಹ್ಮ್ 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 ನಾನು ಒಲ್ಲೆ, ನಾನು ಒಲ್ಲೆ, ನಾನು ಒಲ್ಲೆ, ನಾನು ಒಲ್ಲೆ.
ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು. ಮುಗೀತು.
ಎಲ್ಲ
ಸುಬ್ಬಿ, ಇದೇನಿದು?
ಏನು?
ಇದೇನಿದು?
ಯಾವುದು ರಜಾ?
ಈಗ ಅಮ್ಮತ್ತು ಕೊಡೋದಂತ ಏನು? ಗುಡ್ಡಗಾಡುಗಳು ಮಾಯವಾಗಿ ಬಯಲು ಪ್ರದೇಶ ಆಗಿದೆ ಅಲ್ಲಿ.
ಅದು ರಜಾ ದೊಡ್ಡ ಅನಾಹುತ ಒಮ್ಮೆ ಹೊರಗೆ ಬರ್ತಾವು. ಮೊನ್ನೆ ಅಮಾಸೆ ಆಯ್ತಲ್ಲ, ಒಳಗೆ ಹೋಗ್ಯಾವು. ಈಗ ಹುಣ್ಣಿಗೆ ಬಾ, ಹೊರಗೆ ಬಿದ್ದಿರ್ತಾವು.
ಇರ್ಲಿ ಬಿಡು, ನಾವ್ ಹೆಂಗಿದ್ರೆ ಅಡ್ಜಸ್ಟ್ ಮಾಡ್ಕೋತೀವಂತ.
ಮಾಡ್ಕೊಸ್ಕೋತ ಅಡ್ಜಸ್ಟ್ ಮಾಡು.
ಹಾ ಬಾ ಇಲ್ಲಿ ಬಾ. ನಾ ಕೊಡ, ನಾ ಕೊಡ, ನಾ ಕೊಡ.
ನಾನು ಒಲ್ಲೆ, ನಾ ಒಲ್ಲೆ.
ಮುಗೀತು
ಯಾವಾಗೆಲ್ಲ ನೀ ಹೇಳ್ದಾಗ ಮುಗಿದ್ ಬಿಡ್ತಾ. ಹ್ಮ್
ಬಿಡು ಅಂದಿ, ಸಾರಿ ಬಿಡು, ಹೋಲಿ ಬಿಡು, ಬಿಡು ಅಂದಿ.
ಹ್ಮ್ ಹ್ಮ್
ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಕೊರತಾರ ನಿಂಗನ ಕೈಲೇ ತಗಲಾಕೊಂಡೆ, ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಕೊರತಾರ ನಿಂಗನ ಕೈಲೇ ತಗಲಾಕೊಂಡೆ.
ನಿನ್ನಾನೆ ನಾನು ಕಾಲ್ಮರ್ಲೇ ಬಡಿತೀನಿ ವರ್ಷ, ನಿನ್ನಾನೆ ನಾನು ಚಪ್ಪಲ್ಲೇ ಬಡಿತೀನಿ ವರ್ಷ.
ಬ್ಯಾಡ, ಇರ್ಲಿ ಬಿಡು ಅಂದೆ, ಬಿಡು ಅಂದೆ, ನಾವು ಅಲ್ಲಿ ಅಂದೆ.
ನನಗೂ ಬೇಕಂದೆ, ನನಗೂ ಬೇಕು.
ಗುಡ್ಡಗಾಡುಗಳು ಮಾಯವಾಗಿವೆ.
ಕವಸಿನಲ್ಲಿ ನಡುಗುವನು.
ನಡುಗು ನಡುಗು, ಸ್ವಲ್ಪ ಕೆಳಗೆ ಬರ್ಬೇಕಾಗಿತ್ತು, ನೀರಾವರಿ ಹತ್ತಿತ್ತಲ್ಲ ಮಗನ. ಇವ ನಮ್ಮೂರಿಗೆ ಬಡಿಯಪ್ಪನಪ್ಪ, ಬಡಿಯೋದ್ರೊಳಗ ಬಾಳ ಮುಂದದನ್ರಿಪ್ಪ. ಆದ್ರೂ ನನ್ನೊಂದ್ ಮಾತು ಕೇಳ್ಬೇಕಾಗಿತ್ತಪ್ಪ, ಕೇಳಲಾರ್ದ ಬಡಿಯಕ್ ಹೋಗಿದ್ದು ನಿಂದು ತಪ್ಪ ತಪ್ಪ. ದೊಪ್ಪಂಗ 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 ದೊಪ್ಪ ಹೊಡೆ ಒಂಬತ್ತ. ಏ
ಬಾ ಚಂದ
ಮತ್ತೇನ್ರಿ ಚಂದ ಕುಣಿತೀರಿ ಮಕ್ಕಳ? ಅಡ್ಡಿ ಇಲ್ಲ, ಚಂದ ಕುಣಿತೀರಿ. ಇಲ್ಲಿ ಕುಣಿಯೋ ಬದ್ಲಿ ಅಲ್ಲಿ ಸಂತ್ಯಾರ ಕುಣಿದಿದ್ರೆ ಮಂದಿ ರೊಕ್ಕ ಒಗಿತಿದ್ರ.
ಎಲ್ಲ ಮಾವ ಹಂಗ ಸುಮ್ಮನ ಇದನ್ನ ಮಾಡ್ದೆ.
ಹಂಗ ಸುಮ್ಮನೆ ಇದನ್ನ ಮಾಡಿದನ ಯಾಕ? ಹಂಗ ಸುಮ್ಮನೆ ಇದನ್ನ ಮಾಡ್ಬೇಕಾಗಿತ್ತು, ಇದನ್ನ ಮಾಡಿದ್ಲಂತ ಇದನ್ನ.
ಹೆಣ್ಣು ಹೆಣ್ಣು.
ಬಶ ಬಶ, ಈಕೆ ನನ್ನ ಸೊಸಿ ಹೌದಲ್ಲ?
ಹಾ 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 ಹಾ.
ಹೌದಲ್ಲ? ಮತ್ತೆ ಯಾಕೆ ಕುಣಿಯಕತ್ತಿದ್ದಿಲ್ಲ?
ಇದ್ರೊಳಗೆ ನಂದೇನು ತಪ್ಪಿಲ್ಲಪ್ಪ, ನೀ ಬಂದದ್ದಿಂದ ತಪ್ಪಿರ್ಬೇಕು. ನನ್ನ ಅಷ್ಟಕ್ಕೆ ನಾ ಸುಮ್ಮ ಹೊಂಟಿದ್ದೆ, ಆಕೆ ನಾನು ನೋಡಿ ಪ್ಯಾರ್ಗೆ ಆಗ್ಬಿಟ್ಟೈತೆ, ಒಯ್ ಮುಂದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ, ಅಲ್ಲಿ ಗಂಟ ಯಾಕಾಯ್ತಿ ಒಳಗೆ ದುಂಬಿ. ಆಕಿನೂ ಕರ್
ಆಕಿನ ಕರೆದು ಏನು ತಪ್ಪಾತು? ನಾ ಮಾಡೋದ ನೀ ಮಾಡಕತ್ತಿ ಆತ.
ಅಂದ್ರೆ ಯವ್ವ, ಇದ್ರೊಳಗೆ ಯಾರಣ್ಣ ಯಾರ ತಮ್ಮ?
ಇಬ್ರು ಅಣ್ಣ ತಮ್ಮ ಇಬಿಡೋನು, ನಾ ಅಣ್ಣ ನೀ ತಮ್ಮ.
ಹಾಕಂಗ್ರೆ ಹೆಗಲ ಮ್ಯಾಗ ಕೈ.
ಬಶ, ದ್ರೌಪದಿ ಏಟ್ ಮಂದಿಲೆ ಗಂಡುಗಳು?
5 ಮಂದಿ ಅಂತ ಕೇಳಿ
ಹಾ, ಮತ್ತ ನಾ ಇಬ್ರು ಕಡಿಮೆ ಆಕಿವಿ ಅಲ್ಲೇಕಿ.
ಕಡಿಮೆ, ಫುಲ್ ಕಡಿಮೆ ಆದ್ವಿ.
ಹಾ, ಮತ್ತ
ಅಣ್ಣ ಇದ್ರೊಳಗೆ ನೀ ಅಣ್ಣ ಆದಿ, ನಾ ತಮ್ಮ ಆದಿ.
ಇಬ್ರು ಅಣ್ಣ ತಮ್ಮ ಅಂತರು ಆದ್ವಿ.
ಒಂದ್ ಕೆಲಸ ಮಾಡೋಮ್, ಇಬ್ರು ಸೇರಿ ಮದುವೆ ಮಾಡ್ಕೊಂಡು ಒಂದ್ ಯಾವ್ದ್ರ ದೂರ ಮನಿ ಮಾಡಿ ಇಟ್ಬಿಡಮ್ ಗುಡದಾಗ.
ಹಾ ಹಾ, ಗುಡ್ದಾಗ.
ಇಬ್ರು ಸೇಮ್ ಕಲರ್ ಚಪ್ಲಿ ತಗೊಳಮ್.
ಹಾ
ನೀನ್ ಚಪ್ಲಿ ಬಾಗಲ್ದಾಗಿದ್ದಾಗ ನಾ ಒಳಗ್ ಬರಲ್ಲ, ನನ್ ಚಪ್ಲಿ ಬಾಗಲ್ದಾಗಿದ್ದಾಗ ನೀ ಒಳಗ್ ಬರಲ್ಲ.
ನಿಂದೆಲ್ಲ ಬರಬ್ಬರಿ. ನಮ್ಮಿಬ್ರದು ಚಪ್ಪಲ್ ನೋಡಿ ಸೇಮ್ ಟು ಸೇಮ್ ಮೂರನೇದಾವ್ ಹಾಕೊಂಡ್ ಬಂದಿದ್ನಂದ್ರ
ಅದ್ರಾಗ ಏನ್ ದೊಡ್ಡ ಆಗದೈತಿ, ಅವನು ಒಬ್ಬ ನಿಮ್ಮ ಮೂರನೇ ತಮ್ಮ ಅಂತ ತಿಳ್ಕೊಂಬಿಡೋದು.
ಆಕಿ ಹ್ಞೂ ನಾನು ಹ್ಞೂ
ಹ್ಞೂ ಆಯ್ತು ಬಿಡು, ಅಷ್ಟ ಮಾಡಿದ್ರ ಎಣ್ಣ.
ಹ್ಞೂ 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 ಹ್ಞೂ. ಹಾ ಹೇಳು.
ಈಗ ಚಪ್ಲಿಯನ್ನು ಖರೀದಿ ಮಾಡಿದ್ವಿ, ಮನಿನೂ ಮಾಡಿಟ್ವಿ. ಈ ತಿಂಗಳದಾಗ ನಿನಗೆ ಎಷ್ಟು ದಿನ ಪಾಳೆ, ನನಗೆ ಎಷ್ಟು ದಿನ ಪಾಳೆ?
10 ದಿವ್ಸ ನನ್ನ ಪಾಳೆ, 10 ದಿವ್ಸ ನಿನ್ನ ಪಾಳೆ.
ಇನ್ನ 10 ದಿನ ಉಳಿತಲ್ಲ.
ಮತ್ತವ ತಮ್ಮನ್ನು ಹುಡುಕ್ಯಾಡಂತ ತಗೋ.
ಹೋಗಿ ಹೋಗಿ ಆ ಧನರಾಜನ್ ತಂಗಿ ಜೊತೆ ಕುಣಿಯಕತ್ತಾನ. ಮೊದಲ ಧನರಾಜನ್ಲಿ ನೀಚ ಲಪಂಗ ನನ್ನ ಮಗ ಅವ. ಹರಕ ಸೀರಿ ಉಟ್ಟ ಮುರುಕು ರೊಟ್ಟಿ ಬೇಡಾಕ ಬಂದ ತಿರುಕಿನ ಸಹಿತ ಒಂದ್ ಕೈ ನೋಡ್ತೀನೋ ಮಗ ಅವ. ಅಂತವನ್ ತಂಗಿಯನ್ನ ಈ ನನ್ನ ಮಗ ಪ್ರೀತಿ ಮಾಡಕತ್ತಾನ ಅಂದ್ರ ಇವ ಅಂತರು ಹಗಲೊತ್ತ ಕಡಿಸ್ಕೋತಾನ ಇವ. ಏನನೈತಪ್ಪ ನಮ್ಮ ಅಲ್ಲೇ ಇವ್ರು ಬಂದ್ರಲ್ಲ. ಘನಶೂರ ಧನಶೂರ ದೊಡ್ಡಸ್ತಿಗೆ ದೊಡ್ಡಪ್ಪ, ಬಡ್ಡಿಯ ಬುಡ್ಡಪ್ಪ, ನೀಚ ಲಫಂಗ ಮಗನ ಅಪ್ಪ, ಕಲಿಯುಗದ ಕನ್ನಡ ದಾನ ಶೂರ ಧರ್ಮಪ್ಪ. ಬರ್ತಾರಪ್ಪ ಬರ್ತಾರ್ಯೋ ದೊಡ್ಡಪ್ಪಾರು ಬರ್ತಾರ್ಯೋ, ಬಂದಿದ್ದೆಲ್ಲ ನುಂಗಿ ನುಂಗಿ ನಿಂತಾರ್ಯೋ, ಬಂದಿದ್ದೆಲ್ಲ ನುಂಗಿ ನುಂಗಿ ನಿಂತಾರ್ಯೋ. ಇವರು ನಮ್ಮೂರಿಗೆ ದೊಡ್ಡ ಮನುಷ್ಯರಪ್ಪ, ಬಡ್ರ ಕಂಡ್ರ ಬಹಳ ಪ್ರೀತಿಯಪ್ಪ. ಆದ್ರೂ ಇಂಥವ್ರ ಪ್ರಾಣ ಒಂದಲ್ಲ ಒಂದ್ ದಿವ್ಸ ಇವ್ರ ಮಗನ ಕೈಯಾಗ ಹೋಗುತ್ತಪ್ಪ.
ಏ ಮುಚ್ಚಲ್ಲ
ಯಾಕ್ರಿ
ಅಲ್ಲಿ ಯಾರು ನೀನು ನಿಂತು ಹಾಡಂತ ಹೇಳಿದವ?
ಕವಿ ಬರ್ದಾನ, ನಾನು ಹಾಡಾಕತ್ತೀನಟ್ಟ.
ಅವ ಯಾವ ಸೀಮಿಕವೇ ಬರ್ದಾವ?
ಹಾಸನ ಜಿಲ್ಲೆ ನರ್ಸಿಕೊಪ್ಪಿ ಊರಿನವಂತಪ್ಪ. ಈಗ ಬಂದು ಶೆಲುಡ್ಯಾಗ ಮನಿ ಮಾಡ್ಕೊಂಡದನ್ರಿ. ಅವನ ಹೆಸರು ಕೃಷ್ಣಮೂರ್ತಿ ಅಂತಪ್ಪ. ಅವ ಬರ್ದಂಗ ನಾ ಹಾಡಾಕತ್ತೀನಪ್ಪ.
ಏ ನನ್ನ ಮುಂದೆ ಹಾಡುವಷ್ಟು ಪೊಗರೇನ ನಿನಗೆ?
ಯಾಕ್ರಿ
ಇದು ಒಂದು ಸಲ ಹಾಡಿದಿ, ಇನ್ನೊಂದು ಸಲ ಹಾಡಿದ್ರೆ ನೀನು ನೇಣು ಹಾಕ್ಸ್ಬಿಡ್ತೀನಿ.
ನನಗಿನ್ನ ಸಾವ ಬಂದಿಲ್ಲಪ್ಪ.
ಆ ಪರಿಸ್ಥಿತಿನಲ್ಲ.
ಅಂದ್ರೆ ಬದುಕಿದ್ದವ್ರಿಗೆ ಹಗ್ಗ ತಗೊಂಡು ಬೆನ್ನ ಹತ್ತಿರ ನೀವು? ಅವ್ ಹೆಂಗದ ನೋಡು ಮಗ, ತಿಂದು ತಿಂದು ಕ್ವಾಣಾಗ್ಯ ನಂಗ.
ಏನಂದ್ರೆ
ಕ್ವಾಣಕ್ಕೆ ಸಹಿತ ಸಾಲ ಕೊಡಿಸ್ತೀರಿ ಅಂದೆ ನಾನು.
ಹ್ಮ್
ಹಾ ಸಾರೋ ಮೇಧಾವಿಗಳ ರಗಡ ಮಂದಿ ಅದ ನಮ್ಮ ದೇಶದಾಗ. ಏನ್ 3 ತಿಂಗಳೇನು ಬಾಳ ಅಲ್ಲಿದ ಆರಿಸಿ ಬಂದ ಕೂಡ ಕೆಳಗಿದ್ದವ್ರ ಮ್ಯಾಲ ಕಳಿಸಿ, ಮ್ಯಾಲಿದ್ದವ್ರ ಕೆಳಗೆ ತುಳಿದು ಆನೆ ಹೊರಲಾರದಷ್ಟು ಸಂಪತ್ತು ಹೆಗಲ ಮೇಲೆ ಹೊತ್ತುಕೊಂಡು ಹುಟ್ಟೋ ಮಕ್ಕಳ ತಲೆ ಮೇಲೆ ಸಾಲ ಅನ್ನೋ ಹೊರೆ ಹೊರಿಸಿ ರೈತರ ಕಣ್ಣಾಗ ನೀರು ಹರಿಸೋ ನಿಮ್ಮ ಎಲೆಕ್ಷನ್ ಸುದ್ದಿ ದೊಡ್ಡದೈತಪ್ಪೋ ದೊಡ್ಡದೈತಿ.
ಬಾ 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 ಬಾ, ನಿಂಗೆ ಏನೂ ತಿಳಿಲಾರ ಮಳ್ಳ ಅಂತ ತಿಳ್ಕೊಂಡಿದ್ ನೀನು. ರಾಜಕಾರಣದ ಬಗ್ಗೆ ಭಾಳ ತಿಳ್ಕೊಂಡಿಪ್ಪ.
ತಿಳ್ಕೊಂಡಿನಂತೇಳಿ ಇನ್ನೂ ಉಳ್ಕೊಂಡಿನಪ್ಪ.
ತಿಳ್ಕೊಬೇಕಪ್ಪ.
ಇಲ್ಲ ಅಂದ್ರೆ ನಿಮ್ಮಂಥವ್ರು ಬೂಟ್ ಕೆಳಗೆ ಹಾಕಿ ತುಳಿತಿದ್ರು ದುಷ್ಟ ನನ್ನ ಮಕ್ಕಳು.
ಅಲ್ಲಿ ಹಾ ಏ
ನೀವು ದುಷ್ಟ ನನ್ನ ಮಗನ, ನಿಮ್ಮ ಬಾಯ ಹುಳ ಬಿದ್ದಾವು. ನಿಮಗಂದ್ರ ನಮ್ಮ ಬಾಯ ಹುಳ ಬಿದ್ದಾವು ಅಂದೆ. ಆಮೇಲೆ ಇನ್ನೊಂದು ಸುದ್ದಿ ಕೇಳಿದ್ದೆ, ಆ ಸಂಧಿ ಮನಿ ಗಂಗವನ್ನೇನೋ ಅಧ್ಯಕ್ಷಣೆ ಮಾಡಾಕತ್ತೀರಂತ.
ಏನು? ಹೌದು,
ಯಾಕ ಮುದುಕಿ ಸುಂಕವನ್ನು ಬಿಡಿಸಿದ್ರನು?
ಅದಕ್ಕೆ ಏನು ಮಾಡಕ್ ಬರ್ತೈತಿಲ್ಲ, ವಯಸ್ಸಾಗೈತಿ.
ಹೌದ್ರಿ, ಈಗ ವಯಸ್ಸಾದ್ರೆ ನಡೆಯಂಗಿಲ್ಲ, ಸ್ವಲ್ಪ ಎಳಕನ್ನುವ ಇರ್ಬೇಕು.
ಅದಕ್ಕೆ
ಅಡ್ಡಾಡಕ್ ಮೈಯಾಗ ಶಕ್ತಿ ಬೇಕಲ್ಲ, ಇಲ್ಲಾಂದ್ರೆ ನಿಮ್ಗೆ ಅನುಕೂಲ ಆಗಲ್ಲ.
ಆ
ದೊಪ್ಪಂಗ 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 ದೊಪ್ಪ ಹೊಡಿ ಒಂಬತ್ತ ಆಗ್ಲಿಲ್ಲ.
ಅಲ್ಲ, 7,000 ನಾವು, 7,000 ನಾವು, ನಿನಗೆ ಯಾಕೆ ಬೇಕಿಲ್ಲ ಊರು ಸಬರಿ
ನಾನು ಬಡವ ಅದಿನಲ್ಲ, ನನಗೊಂದು ಮನೆಗೆ ನೀ ಕೊಡಿಸ್ತೀರನ ಅಂತ.
ಹೆಂಗಂತೀಯ? ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವಿ? ಅಧಿಕಾರ ನನ್ನ ಕೈಯಾಗೈತಿ.
ಹೌದೌದು.
ನಾನೊಂದ್ಸಲ ಮಾತಾಡಿ ಮುಗಿದು ಹೋಯ್ತು. ಒಂದ್ಯಾಕೆ ಎರಡು ಮನೆ ಸ್ಯಾಂಕ್ಷನ್ ಮಾಡಿಸ್ತೀನಿ.
ಸಾಕಾರ ಇರವ ನಾ ಒಬ್ಬನ, ನನಗೆ ಯಾಕೆ ಎರಡು ಮನಿ?
ಹಾ ಅಲ್ಲ, ನಾನು
ಅಡಿ 9 10 11 12 13 ಜಿಕ್ಕರ್ಸ.
ಏನ ಬೇಕದಿಲ್ಲ ನೀ ಮಾಡೋ ಉದ್ಯೋಗ ಏನಪ್ಪ?
ಕುರಿಕಾಯಿ ಅದು.
ಮತ್ತ ಬ್ಯಾಸಿಗೆ ಅಡಿವಾಗಿ ಕರುತ್ತೀವಿ, ಮಳೆ ಬಂದ್ರೆ ಹೊಯ್ಸಕ್ ಒಂದು ಮನಿ ಬ್ಯಾಡೇನು?
ಹೌದ್ರಿ. ಓ ಸಾವ್ಕಾರ, ಏನು ತಲೀರಿ ನಿಮ್ಮ ತಲಿ.
ಹಾ, ಮತ್ತ
ನಿಮ್ಮ ತಲಿ ಇಲ್ಲಿ ಇರಬಾರ್ದ, ಇಲ್ಲಿ ಇರಬಾರ್ದ.
ಅಂದ್ರೆ ಮೇಲೆ ಕಳಿಸ್ಬೇಕಂತ ಮಾಡಿ ಏನು ನಮ್ಮನ್ನು?
ಇಲ್ಲ, ದಿಲ್ಲಿ ವಾಡ್ಯದಾಗಿರ್ಬೇಕಾಗಿತ್ತದ.
ಈ ವಾಡೆ ಅದನ್ನೇನು ಸುದ್ದಿ ಬಿಡಲಿ, ಎಲ್ಲ ಆಸೆನ ಮುಗಿದೈತೆ ನಮ್ದು.
ನಿಮ್ಮ ಆಸೆ ಮುಗಿದಿರ್ಬೇಕ, ಆದ್ರೆ ನಿಮ್ಮ ಮಗ ಧನರಾಜಂದು ಇನ್ನೂ ಮುಗುದಿಲ್ಲ.
ಹೆಂಗೆ ಮುಗಿತೈತಿಪ್ಪ, ಹೆಂಗೆ ಮುಗಿತೈತಿ? ವಯಸ್ಸು ಬಿಸಿ ರಕ್ತ ಆಸೆ ಇರ್ತೈತಿ.
ಹೌದೌದೌದು ನೋರಿಪ್ಪ.
ಹೆಂಗಪ್ಪ ಅದೇನೋ ದುಡ್ಡು ಬೇಕಂದಲ್ಲ,
ಹ್ಞೂ ರೀ, ಒಂದು ಎಷ್ಟು 15,000 ಬೇಕಾಗಿದ್ದು ರೀ.
ಆ ರಾತ್ರಿ ಬಂದು ಇಸ್ಕೊಂಡು ಹೋಗಪ್ಪ.
ಹ್ಞೂ, ರಾತ್ರಿ ಬಂದು ನಾನೇ ಬರಲೇ?
ಹ್ಞೂ ಹ್ಞೂ ಬರ್ರಿ, ಬಂದು ನೀವು ಬರ್ರಿ.
ಅದಕ್ಕಂದೆ ನಮ್ಮ ಕೈ ಕೊಡ್ತೀರಿಲ್ಲ
ಹಾಂ, ಮತ್ತು ನಿಮ್ಮ ಕೈಯಾಗ ಕೊಡದ್ಲೆ
ರಾತ್ರಿನ? ಯಾಕೆ ಆಗ್ಲತ್ ಈಗ ಕೊಟ್ಬಿಡ್ರಲ್ಲ.
ದೇವ ಕೊಡ್ಬೇಕು ನಮಗೆ.
ಕೊಡ್ತೀನಿ.
ಹಾಂ,
ಒಟ್ಟು ನೀವು ಸಾಯೋದ್ರೊಳಗೆ ನಿಮ್ಮ ಮುಂದೆ ಇಟ್ಟ ಸಾಯ್ತೀನಿ.
ದುಡ್ಡಿಲ್ಲ ಅದೇನು ಸಾಯೋದೊಳಗೆ ಅಂದೇನು ಸಾಯ ಮುಂದೆ ಕೊಡವ ಅಲ್ಲೇ.
ಯಾಕ ಹಂಗಲ್ರಿ, ಜಲ್ದಿನ ಕೊಡ್ತೀನಿ ಅಂತ ಅಂದೆ.
ಹಾಂ
ಆಮೇಲೆ ಆಕಿ ಮ್ಯಾಲಿನ ಮನಿ ನಿಂಗವ್ವ ನಿಮ್ಮನ್ನ ಕೇಳಾಕತ್ತಿದ್ಲಕಿ.
ಹಾಂ, ಯಾಕೋ
ಆಕಿ ಒಂದು ಎಮ್ಮಿ ಕೊಡಿಸಿದ್ರಲ್ಲ,
ಯಾ ನನ್ನ ಅಧಿಕಾರ ಅವಧಿಗಳು ಸಾಕಷ್ಟು ಜನರು ಕೊಡ್ಸಿನೋ.
ಆದ್ರೆ ಇನ್ನೊಬ್ರದ್ದು ನನಗೆ ಗೊತ್ತಿಲ್ಲ.
ಹಾಂ,
ಈಕಿ ಏನ್ ನೆನೆಸ್ತಾಳ್ರಿ ನಿಮ್ಮನ್ನ?
ಯಾಕ?
ಏ ನಮ್ಮ ಸಾವ್ಕಾರ ಹಂಗ್ ಮಾಡಿದ್ರ, ನಮ್ಮ ಸಾವ್ಕಾರ ಹಿಂಗ್ ಮಾಡಿದ್ರ, ಕಷ್ಟದಾಗಿದ್ದಾಗ ಎಮ್ಮಿ ಕೊಡಿಸ್ಯಾರ ಅಬಾ ಬಾಬಾ ಬಾಬಾ ಅಂತ ಹೇಳಿ ಆಮೇಲೆ ಫೋಟೋ ಇಟ್ಟು ಪೂಜೆ ಮಾಡಕತ್ತಾಳ್ರಿ.
ಹ್ಞೂ ಹ್ಞೂ
ನಾ ವಿಚಾರಕ್ಕೆ ಬಿದ್ದು ಗಾಬರಿ ಆಗ್ಬಿಟ್ನೆ.
ಯಾಕ ಫೋಟೋ ಇಟ್ಟು ಪೂಜೆ ಯಾಕೆ ಮಾಡ್ತಾರೆ ಸತ್ಯ
ಮಾಲಿನೂ ಹಾಕಿದ್ರು, ದೀಪನೂ ಹಚ್ಚಿದ್ರಪ್ಪ.
ಲೇ ಅಂದ್ರೆ ನಮ್ಮ ಸಹಾಯ ಹೊಡ್ಬೇಕಂತಿ.
ನೀವು ತಿಳ್ಕೊಂಡ್ರಿ ಅಕ್ಕಿ ಕಣ್ಣಾಗ ದೇವ್ರ ಕಣ್ಣಂಗ್ ಕಂಡ್ರಿ ನೀವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಂದೆ, ದೇವ್ರಪ್ಪ ನಮಗ ಇಲ್ಲ ಬರೋಬ್ಬರಿವ, ಒಬ್ಬೊಬ್ಬರು ಭಕ್ತಿ ಹೆಂಗ ಹೆಂಗಿರ್ತೈತಿ ಹೇಳಕ್ ಬರಲ್ಲ ಅಂತಂದೆ. ಆಮೇಲೆ ಸಾವ್ಕಾರ ಭೇಟಿ ಆದ್ರೆ ಒಂದ್ ಮಾತು ಕೇಳು ಅಂತಂದ್ರು.
ಏನು
ಆಕಿಗೆ ಒಂದ್ ಎಮ್ಮಿ ಕೊಡಿಸಿದ್ರಲ್ಲ, ಅದಕ್ಕೆ ಅರ್ಜೆಂಟ್ ಒಂದು ಕ್ವಾಣ ಬೇಕಂತ ಈಗ.
ಈಗ ಈ ಸರ್ಕಾರದ ಸೌಲಭ್ಯ ಇರೋದು ಆಡು ಆಕಳ ಎಮ್ಮಿ ಇದು ಕಷ್ಟ ಏನಪ್ಪ.
ಹಾ,
ಕ್ವಾಣ ಹೋರಿ ಟಗರ್ ಇದಕ್ಕೆ ಯಾವ ಸಹಾಯನಿಲ್ಲ, ಸೌಲಭ್ಯನಿಲ್ಲ.
ಅಂಥದ್ದೇನು ಪಾಪ ಮಾಡೀವ್ರಿ ನಾವು?
ಹೌದು, ಗಂಡಸಿಗೆ ಏನಿಲ್ಲ.
ಗಂಡ ಜಾತಿಗೆ ಇಲ್ಲಾರ್ದಂಗ ಮಾಡಿಬಿಟ್ರಲ್ಲ. ಕೇಳಲ್ಲ ಆಕಿ.
ನಿಂಗೆ ನಿನ್ನ ಮನೆ ಎಲ್ಲಿ ಐತೆ ಅಂದ್ರೆ
ನಿಂಗವನ ಮನಿ ಬಾಜುನ, ಬಾಜು ಬಾಜು.
ಅಲ್ಲೇ ಬಾಜುನೇ ಐತಿ. ಮತ್ತೆ ಪುರುಸೋದ್ ಮಾಡ್ಕೊಂಡು ನೀನ ಹೋಗ್ಬಾರ್ದು.
ಮಾನ ಒಂದಲ್ಲ ಒಂದ್ ದಿವಸ ಬೀದ್ಯಾಗ ಹರಾಜಾಗತ್ತಪ್ಪ.
ಇದೇ ರೀತಿ ನೀ ಮಾತಾಡ್ಕೊಂತ ಹೋದಿ ಅಂದ್ರ ಮೈಯನ್ನೆಲ್ಲ ಮುರಿಯಂಗ್ ಹೊಡಿಸ್ಕೊಂತೀಯಪ್ಪ.
ದಪ್ಪಂಗ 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 ದಪ್ಪ ಹೊಡಿ ಒಂಬತ್ತ. ಅವ್ರವ್ರು ಉರಿರಿ ಮಕ್ಕಳ, ಏಸು ಸೂರ್ತಿರ ಉರಿರಿ. ಪಾಪದ ಕೊಡ ಎಲ್ಲಿ ಮಟ್ಟ ಖಾಲಿ ಇರ್ತೈತಿ, ಒಂದಲ್ಲ ಒಂದ್ ದಿವ್ಸ ತುಂಬಬೇಕ. ತುಂಬಿಂದ ನಿಮ್ಮವ್ರ ಬೀದಿ ಹೆಣ ಹಾಕಿರಿ ನಿಮ್ಮವ್ರು ನೀವು. ಇವ್ರ ಇವ್ರ ಗದ್ದಲ್ದಾಗ ನನ್ನ ಕುರಿ ಯಾವ ಹೊಲ ಹೋಗ್ತಾ ಏನ್ ಸುದ್ದಿ? ಲೇ ಹೊಡ್ಕೊಲೇ ಕುರಿ ಹೊಡ್ಕೋ ಅವನ್ನ. ಕುರಿಯ ಕಾಯುವ ಕುರುಬನ ತಮ್ಮ, ಕುರಿಯ ಮ್ಯಾಲ ಒಂದು ಕಣ್ಣ.